ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತ ಸ್ವಾಗತ. ಇವತ್ತು ಸಿಂದಗಿಯಲ್ಲಿರುವಂಥದ್ದು ಏನಂತಂದ್ರೆ ಹೊಸ ವರ್ಷದ ಸಂಭ್ರಮಾಚರಣೆಗೆ ಎಲ್ಲರೂ ಜನ ಇದ್ರೆ, ಬಟ್ ಸಿಂದಗಿ ತಾಲೂಕಿನಲ್ಲಿ ಒಂದು ಬಸ್ ಅಪಘಾತ ಆಗಿರುವಂಥ ಘಟನೆ ನಡೆದಿದೆ. ಪದೇ ಪದೇ ಸಿಂದಗಿ ತಾಲೂಕಿನಲ್ಲಿ ಹಳ್ಳಿಗಳು ಓಡಾಡ್ತಾ ಇರುವಂತಹ KSRTC ಬಸ್ಗಳು ಉರುಳಿ ಬೀಳುವಂಥ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇದ್ದಾವೆ. ಜನವರಿ 1 ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇರುವಂಥ ಜನರಿಗೆ ಇವತ್ತು ಬ್ಯಾಕೋಡ್ ಕಲ್ಕೇರಿಯಿಂದ ಸಿಂದಗಿಗೆ ಬರುವಂತ ಬಸ್ಸು ಏನಿದೆ ಬ್ಯಾಕೋಡ್ ರಸ್ತೆಯಲ್ಲಿ ಅಪಘಾತವಾಗಿದೆ, ಉರುಳಿ ಬಿದ್ದಿದೆ. ಕನಿಷ್ಠ ಏನಂದ್ರೂ 7-8 ಜನಕ್ಕೆ ಗಾಯ ಆಗಿದೆ. ಇಲ್ಲಿ ನೀವು ನೋಡ್ತಾ ಇದ್ರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿರೋರು ಸಾಕಷ್ಟು ಜನಕ್ಕೆ ಗದ್ದಗಳಾಗಿದ್ದಾವೆ, ಕೈ ನೋವಾಗಿದ್ದಾವೆ, ಹಲ್ಲುಗಳನ್ನು ಮುರ್ಕೊಂಡಿದ್ದಾರೆ. ಈ ತರ ವಯಸ್ಸಾದವರು ಇದ್ದಾರೆ, ಯುವಕರಿದ್ದಾರೆ, ಅವ್ರಿಗೆಲ್ಲರೂ ಸಹಿತ ಇಲ್ಲಿ ಹೆಣ್ಮಕ್ಳು ಇಲ್ಲೆಲ್ಲ ಬೆಡ್ ಮೇಲೆ ಏನ್ ಮಲಗಿದ್ದಾರೆ, ಇವ್ರಿಗೆಲ್ಲರಿಗೂ ಸಹಿತನು ಈಗ ಆಲ್ರೆಡಿ ಅವ್ರಿಗೆ ಏನಂದ್ರೆ ಟ್ರೀಟ್ಮೆಂಟ್ ನಡೀತಾ ಇದೆ. ಆಲ್ರೆಡಿ ಅವ್ರು ಏನ್ ಹೇಳ್ತಾರೆ, ಸ್ಟಿಚಸ್ ಗಳನ್ನು ಸಹಿತ ಹಾಕಿದಾವೆ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಮಾತನಾಡಕ್ ಸಹಿತನೂ ಬರಲ್ಲ ಅಂತ ಹೇಳ್ತಿದ್ದಾರೆ. ಪದೇ ಪದೇ ಈ ರೀತಿಯಾಗಿ ಘಟನೆಗಳು ಮರುಕಳಿಸ್ತಾ ಇದ್ರು ಸಹಿತನು KSRTC ಬಸ್ಗಳ ಮೇಲೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಅಂದ್ರೆ ಬಸ್ಗಳು ಸರಿಯಾಗಿಲ್ಲ, ಕಂಡೀಷನ್ ಇಲ್ಲ, ಅಂತ ಬಸ್ಗಳನ್ನು ಸಹಿತನು ರೂರಲ್ ಓಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತೆ ರಸ್ತೆ ಸಮಸ್ಯೆಗಳು ಇರೋದ್ರಿಂದ ಸಹಿತನು ಆ ಜನಪ್ರತಿನಿಧಿಗಳು ಯಾವುದೇ ರೀತಿಯಾಗಿ ರಸ್ತೆಗಳನ್ನು ಸುಧಾರಣೆ ಮಾಡ್ತಾ ಇಲ್ಲ. ಹೀಗಾಗಿ ಮೇಲಿಂದ ಮೇಲೆ, ಯಾಕಂದ್ರೆ ಇತ್ತೀಚೆಗೆ ಕಳೆದ ನಾವು 2-3 ತಿಂಗಳಿಂದ ನೋಡ್ತಾ ಇದೀವಿ, ಅಸಂತಪುರದಲ್ಲಿ ಇದೇ ರೀತಿ ಒಂದು ಘಟನೆ ಆಯಿತು, ಗೋಲ್ಗೇರಿಯಲ್ಲಿ ಬಸ್ ಆಕ್ಸಿಡೆಂಟ್ ಆಯಿತು, ಇಲ್ಲೇ ನಾವು ಎಂಕಂಚಿ ಹತ್ರ ಮನ್ನಾಪುರ ಹತ್ರ ಬಸ್ ಆಕ್ಸಿಡೆಂಟ್ ಆಯಿತು. ಪದೇ ಪದೇ ಆಗ್ತಾ ಇರೋದು ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು, ಇಷ್ಟು ಜನವನ್ನು ಮಾತನಾಡಿದಾಗ, ಇಲ್ಲಿ ಗಾಯಾಳುಗಳ ಜೊತೆ ಮಾತನಾಡಿದಾಗ ಅವರೆಲ್ಲರೂ ಹೇಳ್ತಾ ಇರುವಂತದ್ದು ಪ್ರಮುಖವಾಗಿ ಎರಡು ಕಾರಣ. ಒಂದು, ಬಸ್ಗಳು ಸರಿಯಾಗಿಲ್ಲ, ಮತ್ತೊಂದು ರಸ್ತೆ ಸರಿಯಾಗಿಲ್ಲ ಅನ್ನುವಂಥದ್ದು. ಹೀಗಾಗಿ ಇದರಿಂದ ಏನಾಗ್ತದೆ, ಸಾರ್ವಜನಿಕರು ತೊಂದರೆ ಆಗ್ತದೆ. ಅಲ್ಲಿ ಅಜ್ಜಿ ನೋಡ್ತಾ ಇದ್ದಾರೆ, ಅವ್ರಿಗೆ ಮಾತನಾಡೋಕ್ಕೂ ಸಹಿತನೂ ಬರ್ತಾ ಇಲ್ಲ, ಅವ್ರು ಪೂರ್ತಿ ಹಲ್ಲುಗಳೆಲ್ಲ ಬಿದ್ದೋಗಿ 4-5 ಹಲ್ಲುಗಳು ಬಿದ್ದೋಗಿದಾವೆ ಅಂತೇಳಿ ಅವ್ರ ಮಗ ಹೇಳಿದ್ರು. ಅಂದ್ರೆ ತಮ್ಮ ತಾಯಿಗೆ ಈ ರೀತಿ ಆಗಿದೆ, ಯಾರು ಕಾರಣ ಅನ್ನುವಂಥದ್ದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಮಲ್ಕೊಂಡಿರುವಂತ ತಾಯಿಗೆ ಗದ್ದವು ಸಹಿತ ಹೊಡೆದಿದೆ, ಅವ್ರ ಹಸ್ಬೆಂಡ್ ಸಹಿತನೂ ಹೇಳಿದ್ರು ಅವರಿಗೆ ಇಲ್ಲಿ ಸ್ಟಿಚಸ್ ಗಳನ್ನೆಲ್ಲ ಹಾಕಿದ್ದಾರೆ, ಈ ರೀತಿ ಸಮಸ್ಯೆ ಆಗಿದೆ. ಅಂದ್ರೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೆವು, ದೇವ್ರ ದರ್ಶನ ಮಾಡ್ಕೊಂಡಿದ್ರೆ ವಾಪಸ್ ಬರ್ತಾ ಇದ್ದೆವು, ಆ ಸಂದರ್ಭದಲ್ಲಿ ಇಂಥ ಒಂದು ಘಟನೆ ನಡೆದಿದೆ ಅಂತ ಹೇಳ್ತಾರೆ. ಅಂದ್ರೆ ಹೊಸ ವರ್ಷದ ಸಂಭ್ರಮದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಮತ್ತೊಂದು ಕಡೆ ಹೋಗಿದ್ದು ನಮ್ಮ ಖುಷಿಯನ್ನ ಹಂಚ್ಕೊಂಡು ಹೋದ್ ಸಾರ್ವಜನಿಕ ಹೋಗ್ತಾ ಇದ್ರೆ ಕಂಡೀಷನ್ ದಲ್ಲಿ ಇರಲೇ ಇರುವಂತ ಗಾಡಿಗಳನ್ನ ರಸ್ತೆಗೆ ಬಿಟ್ಟಿರೋದ ಪರಿಣಾಮ KSRTC ಡಿಪೋಗೆ ಸಂಬಂಧಪಟ್ಟ ಮ್ಯಾನೇಜರ್ ಇರ್ಬೋದು, ಈ ಸ್ಥಳೀಯ ಶಾಸಕರಾಗಿರುವಂತರು ಈ ತರ ಗಾಡಿಗಳಿದ್ದಾಗ ಈ ಹಿಂದೆ ಸಾಕಷ್ಟು ಸಹಿತ ಘಟನೆಗಳು ನಡೆದ್ರು ಸಹಿತನು KSRTC ಅಧಿಕಾರಿಗಳ ಜೊತೆ ಸಿಬ್ಬಂದಿಗಳ ಜೊತೆ ಒಂದು ಸಭೆಯನ್ನ ಮಾಡುವ ಮುಖಾಂತರ ಯಾವ ಗಾಡಿಗಳು ಕಂಡೀಷನ್ ನಲ್ಲಿ ಇದಾವೆ ಏನಿದೆ ಅದನ್ನು ತುರ್ತು ತಿಳ್ಕೊಂಡು ಸಂಬಂಧಪಟ್ಟಂಗೆ ಈ ಹಿಂದೆ ಸಾಕಷ್ಟು ಸತಿ ಹೇಳಿದ್ರು ಸಹಿತ ಅದು ಮಾಡಿಲ್ಲ. ಹಾಗಾಗಿ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು ಏನಂತಂದ್ರೆ ಕಂಡೀಷನ್ ಇಲ್ಲದೆ ಇರೋ ಗಾಡಿಗಳನ್ನ ದಯವಿಟ್ಟು ರೋಡ್ಗೆ ಇಳಿಸಬೇಡಿ ಅನ್ನುವಂಥದ್ದು. ಮತ್ತೆ ಯಾವ ಹಳ್ಳಿಗಳ ರಸ್ತೆಗಳು ತುಂಬಾ ಹಾಳಾಗಿದ್ದಾವೆ, ಆ ರಸ್ತೆಗಳನ್ನು ಆದಷ್ಟು ಬೇಗ ಸುಧಾರಣೆ ಮಾಡುವಂತ ಮಾತುಗಳನ್ನ ಹೇಳ್ತಾರೆ. ಇಲ್ಲದೆ ಹೋದ್ರೆ ಈ ರೀತಿಯಾಗಿ ಪದೇ ಪದೇ ಘಟನೆಗಳಿದ್ರೆ ಜೀವಕ್ಕೆ ಯಾರಾದ್ರೂ ಹಾನಿ ಆದ್ರೆ ಯಾರು ಜವಾಬ್ದಾರರು ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಎಲ್ಲಿ ಹೊಂಟಿದ್ರು, ವಾಪಸ್ ಹೆಂಗ್ ಬರತ್ತಿದ್ರಿ?
ಈಗ ಕಲ್ಕೇರಿಲಿದ್ದ ನಾವು ಕೆರಟಿಗ್ಲಿದ್ದ ಬರ್ಲಾಕತ್ತಿದ್ದೇವ್ರಿ ಸರ್. ಅದು ಕಲ್ಕೇರಿಲಿದ್ದ ಬರೋದ್ರಿ, ಸಿಂದಿಗೆ ಬರೋದು ಸರ್ ಬಸ್ ರೀ. ಅಲ್ಲಿ ಏನದ ಸ್ವಲ್ಪ ಬಸ್ ಏನದ ಅದು ಬ್ರೇಕ್ ಇದು ಆಯ್ತತ್ರಿ ಸರ್. ಅದೇನೋ ಕ್ವಾರ್ಟರ್ ಪೆನ್ ಇರ್ತೈತ್ರಿ, ಅದು ಹಿಂಗೆ ಜಗ್ಗಿ ಬಿಡ್ತೀರಿ ಸರ್. ಒಮ್ಮೆ ಕೊನೆಗೆ ಹೋಗಿ ದನ್ನ ಅಂತ ಹೇಳಿ ಬೇನ್ಗಳಿಗೆ ಬುದ್ಧಿ ಬಿಡ್ತೀರಿ ಸರ್. ನಾವು ಎಲ್ಲರಿಗೂ ಒಂದು 7, 8, 10 ಮಂದಿ ಇದ್ದೇವ್ರಿ.
ಅದೇ 8 ಏಳೆಂಟು ಮಂದಿ ಗಾಯನೂ ಆಗ್ಯದ ಅಂತ ಹೇಳ್ತಾರೆ ಸ್ವಲ್ಪ ಎಲ್ಲರೂ.
ಹಾಂ, ಇಲ್ಲ ರೀ ಸರ್, ಸ್ವಲ್ಪ ಗಾಯ ಆಗ್ಯಾವ, ಸ್ವಲ್ಪ ಒಳಪೆಟ್ಟು ಭಾಳ ಆಗ್ಯಾವ ರೀ ಸರ್.
ಹಾಂ, ನಿಮ್ಗೇನು ಒಳಪೆಟ್ಟಾಗ್ಯದನ್ರಿ?
ನಾನು ಒಳಪೆಟ್ಟು ಕೈಗೆ ಆಗ್ಯಾವ ಸರ್. ನಮ್ಮ ಮನೆಯವ್ರಿಗೆ ಸ್ವಲ್ಪ ಗದ್ದ ಹೊಡೆದ್ರಿ ಸರ್. ಹ್ಞೂ ರೀ, ನಾಲ್ಕೈದು ಟಾಕಿ ಬಿದ್ದೇವ್ರಿ ಸರ್.
ಬಡದು ನಿಮ್ಮ.
ಹ್ಞೂ ರೀ, ಅಷ್ಟೇ ಸರ್.
ಹ್ಮ್ ಹ್ಮ್ ನೀವೇನು ಕಲ್ಕೇರಿಯಿಂದ ಬರತ್ತೀರ ಸಿಂದಗಿ?
ಹ್ಞೂ, ನಾವು ಕ್ಯಾಟಗಿಲಿದ್ದು ಬರ್ಲಾತ್ತೀವಿ ಸರ್.
ಕೆರಟಿಗಿಂದ.
ಹ್ಞೂ,
ಕಲ್ಕೇರಿ ನಿಂತ್ರ ಅಲ್ಲಿ ಅಂಕಲ್ಗೆ ಏನೋ ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ರು.
ಹಾಂ ರೀ.
ಬಸ್ ವ್ಯವಸ್ಥೆ ಅಂತೂ ಕರೆಕ್ಟ್ ಇಲ್ಲ.
ಹ್ಞೂ.
ಹಾಂ, ರೋಡ್ ಅಂತೂ ಫಸ್ಟ್ ಅಂದ್ರೆ ಪ್ರಾಬ್ಲಮ್ ಇರೋದೇ ಬಸ್ಸಿಂದು, ಸೆಕೆಂಡ್ ಇರೋದು ರೋಡಿಂದು.
ಹಾಂ ರೀ. ಹ್ಞೂ.
ಹಾಂ, ಅದೇ ನೋಡಿರಿ ಅವ್ರ ಬಾಯಾಗ ರಕ್ತ ನೋಡಿರಿ. ಹಾಂ, ಟ್ರೀಟ್ಮೆಂಟ್ ಒಂದು ನಾ ಇವಾಗ ಜಸ್ಟ್ ಬಂದೀನಿ ರೀ, ಏನು ಕೊಟ್ಟರೋ ಗೊತ್ತಿಲ್ಲ.
ಈಗ ಏನು ಟ್ರೀಟ್ಮೆಂಟ್ ಏನು ಕೊಟ್ಟಾರ, ಏನು ಮಾಡ್ರಿ, ಏನು ಮಾಡಿ? ಹಾಂ ರೀ.
ಆದ್ರೆ ಅವರೇ ಡಾಕ್ಟ್ರ್ ಫೋನ್ ಮಾಡಿದ್ರು, ಹೆಸ್ರು ಗಿಸ್ರು ಬರ್ಕೊಂಡ್ರೆ ಅವ್ರು ಪೂರ್ತಿ ಅಂದ್ರೆ ಬ್ಲಡ್ ನೋಡಿರಿ, ಪೂರ್ತಿ ಅಂತ ಇದಾಗ್ಯದ.
ಹ್ಞೂ. ಅಂದ್ರೆ ಹಲ್ಲಿಗೆ ಇದು ಆಗ್ಯದ ಅಂತ.
ಅಲ್ಲಿ ಐದಾರು ಹಲ್ಲು ಬಿದ್ದಾವೆ ರೀ.
ಹಲ್ಲು ಬಿದ್ದವ್ರಿ.
ಹಾಂ ರೀ, ಇಲ್ಲಿ ಪೂರ್ತಿ ನೋಡಿರಿ ನೀವು, ಈಗ ತೆಗೆದು ನೋಡ್ರಿ ರೀ, ಇಲ್ಲಿ ನೋಡ್ರಿ.
ಹಾಂ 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 ಹಾಂ. ಬಾರ ಮುಂದೆ ಬಾರ, ಮುಂದಕ್ಕೆ ಬಾರ. ಇಲ್ಲ ಇಲ್ಲ, ಕಾಣಿಸಲ್ಲ ಅದು. ಬಡದ ಮುಂದೆ ಹೋಗಿ ಹಿಂಗೆ ಬಡದನ್ರಿ ಅದು ಅವ್ರಿಗೆ ಹಿಂಗೆ ಬಡ.
ಇಲ್ಲ,
ಹಾಂ.
ಬಡದ್ರಿ ಏನು ಮಾತಾಡೋಕ್ಕಾಗಲಾಗ್ಯದ ಅವ್ರಿಗೆ.
ಇಲ್ಲ ಇಲ್ಲ, ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ.
ಹ್ಞೂ, ಮಾತಾಡೋಕ್ಕಾಗಲಾಗ್ಯದ.
ಹಾಂ.
ಕಾಲು ಇಲ್ಲಿ ಅಂತೂ ಮೊಳಕಾಲು ಏರು ಒಟ್ಟು ಇಲ್ಲಿಷ್ಟು ಕಟ್ಟಾಗ್ಯದ.
ಹ್ಞೂ ಹ್ಞೂ ಹ್ಞೂ
ಈ ಥರ ವ್ಯವಸ್ಥೆ ಆದ್ರೆ ಹೆಂಗೆ ಹೇಳ್ರಿ? ಹಾಂ, ಬಸ್ಸಿಂದು ಫಸ್ಟ್ ಪ್ರಾಬ್ಲಮ್ ಇರೋದೇ ಬಸ್, ಸೆಕೆಂಡ್ ಇರೋ ರೋಡ.
ಹ್ಞೂ.
ಹಾಂ, ಈ ಥರ ಆದ್ರೆ ಆ ಥರ ವಯಸ್ಸಾದ ಇವ್ರಿಗೆಲ್ಲ ಈ ಥರ ಆದ ಸಮಸ್ಯೆ ಹೆಂಗೆ ಮುಂದಿಂದ ಅನುಭವಿಸೋರು ಯಾರು ಹೇಳ್ರಿ? ಅವ್ರ ಜೀವನ ಅವ್ರದ್ದು ಇವ್ರದ್ದು ಇದೇ ಏನ್ರಿ
ನೀವು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ಈಗ ಬಸ್ಸಿಂದು ಮತ್ತೆ ರೋಡಿನ ಸಮಸ್ಯೆ ಅಂತ ಹೇಳಿ ಏನ್ ಹೇಳ್ತೀರಿ ಇವಾಗ ಅವ್ರಿಗೆ? ಈ ತರ ಆದ್ರೆ ಪದೇ ಪದೇ ಆಗತ್ತವ.
ಸಮಸ್ಯೆ ಅಂದ್ರೆ ರೆಸ್ಪಾನ್ಸ್ ಮಾಡ್ಬೇಕ್ರಿ ಅವರು.
ಹ್ಮ್
ಅವ್ರ ಇದು ಗೌರ್ಮೆಂಟ್ ಪೇಮೆಂಟ್ ಬರ್ತಾ ಆರಾಮ್ ಇರ್ತಾ, ಅವ್ರಿಗೇನಾದ್ರು ಟ್ರೀಟ್ಮೆಂಟ್ ತೊಗೋತಾರ.
ಹ್ಮ್.
ಆದವ್ರಿಗೆಲ್ಲ ಸೊಲ್ಯೂಷನ್ ಏನಿರ್ತದ ಭಾಳ ಆದ್ರ ತೋರ್ಸ್ಕೊತಿರ್ತಾರ, ಮನ್ಯಾಗ ಹೋಗಿ ಕುಂದಿರ್ತಾರ. ಹಾಂ, ಅವ್ರಿಗೆ ಆಗ್ಬೇಕದು. ಅವ್ರ ಮನೆಯವ್ರು ಯಾರಿಗೆ ಆಯ್ತಲ್ಲ ಆ ಪ್ರಾಬ್ಲಮ್ ಅದು ಅವ್ರಿಗೆ ಅರ್ಥ ಆಗುತ್ತದು.
ಅಲ್ಲ, ಈ ಪದೇ ಪದೇ ಆಗಕತ್ತವ್ರಿ ಆಕ್ಸಿಡೆಂಟ್ಗಳು, ಬಸ್ಗಳು ಸಾಕಷ್ಟು ಸತಿ ಉರುಳಿ ಬೀಳು ಇಂಥವು ಆಗಕತ್ತವ.
ಬರೀ ಹಳೆ ಬಸ್ಗಳು ಸರ್ ಅವು.
ಅದಕ್ಕೆ ಮೇಜರ್ ಏನಂದ್ರೆ ಅದೇ ಹಳ್ಳಿ ಬಸ್ಗಳೇ ಬೀಳಾಕತ್ತಿರುವಂತದ್ದು.
ಹಾಂ ರೀ, ಹಳೆ ಬಸ್ಗಳು ಬಿಡ್ತಾರೆ ಸರ್.
ರಸ್ತೆದು ಮತ್ತೆ ಗಾಡಿದು ಎರಡು ಸಮಸ್ಯೆ ಅದ ಅಂದ್ರೆ.
ಹೌದು ಹೌದು ಹೌದು, ಫಸ್ಟ್ ಇರೋದೇ ಬಸ್ಸು, ಸೆಕೆಂಡ್ ರಸ್ತೆ.
ಫಸ್ಟ್ ಇರೋದೇ ಬಸ್ ರೀ ಸರ್. ಹಾಂ,
ಹ್ಮ್
ಹಾಂ.
ಹಳೆ ಬಸ್ಸನ್ನೇ ಬಿಡ್ತಾರೆ ಸರ್.
ಮುಂದಿನ ಪಾಟ ಪಿನ್ನ ಹೋಗ್ಯದ ಸರ್. ಮುಂದಿಂದ ಪಾಟ ಪಿನ್ ಹೋಗಿ ಸೈಡ್ ಪಾಟ ಬಂದು ಟೈರ್ ಹಾಕಿ ಸೈಡ್ ಎದ್ದು ಸರ್.
ಹ್ಮ್
ಸೈಡ್ ಜಗಿಂದ ಇದು ಮಾಡ್ಕೊಳಕ್ಕೆ ಗಾಡಿ ಕಂಟ್ರೋಲ್ ಮಾಡ್ಯಾರ ಸರ್.
ಹಾ.
ಗಾಡಿ ಅಟ್ಟೆ ಒಂದು 20-30 ಸ್ಪೀಡ್ ಸರ್, ಭಾಳ ಇಲ್ಲ ಗಾಡಿ ಅಟ್ಟೆ ಸ್ಪೀಡ ಅಂದು ಗಾಡಿ ಕಂಟ್ರೋಲ್ ಮಾಡ್ಕೊಂಡ ಸರ್.
ಹ್ಮ್ ಹ್ಮ್
ಅಟ್ನಾಗ ಅಷ್ಟೇ ಸ್ವಲ್ಪ ಬ್ರೇಕ್ ಪಡಿನ ಮುಂದೆ ಅಪ್ ಇತ್ತಲ್ಲ ರೀ, ಅಪ್ಪಿ ಸ್ವಲ್ಪ ತಾಗಿಂದ ಗದ್ದ ಮುಂದೆ ಸ್ವಲ್ಪ ಬಿಡ್ದ ಸರ್.
ಹ್ಮ್. ಈಗ ಡ್ರೈವರ್ ಏನ್ ಹೇಳ್ತಾರೆ ಎಕ್ಸಾಕ್ಟ್? ಅವ್ರಿಗಂದ್ರೆ ಇರ್ತದ ಹೆಂಗ ಏನಾಯ್ತು?
ಅವ್ರಿಗೆ ಒಳ್ಳೆ ಪೆಟ್ಟಾಗ್ಯದ ಸರ್.
ಹ್ಮ್
ಅಂದ್ರೆ ನಾವು ಸ್ವಲ್ಪ ಬಿದ್ದನಲ್ಲ ರೀ, ನನಗೆ ಅಷ್ಟು ಹಿಂದಡಿ ವಿಚಾರ ಬರ್ತದೆ ನನಗೆ ಬಿದ್ದಿಂದ ಆಮೇಲೆ ಮಾಲ ಅಷ್ಟು ನನಗೆ ಇದ್ದಿಲ್ಲ.
ಹ್ಮ್
ಅಂದ್ರೆ ಆಮೇಲೆ ಏನಾಗಲಿ ಕೂಡ ನೀನು ನೋಡಮ್ಮ ಹೋಗಿ ಬಾ ಅಂತಂದು public ನೋಡ್ಕೊಂಡಂತೆ. ನೋಡ್ಕೊಂಡು ಅದಕ್ಕೆ ಮತ್ತೊಬ್ಬ ಇನ್ನೊಬ್ಬ ಯಾವ ಪ್ಯಾಸೆಂಜರ್ ಬಂದು ಆಂಬುಲೆನ್ಸ್ ಫೋನ್ ಹಚ್ಚಿ ಅವಾಗ ಮಾಡೋದು.
8 ಪೇಷಂಟ್ಗಳು ಬಂದಿದ್ದು. ಅದರೊಳಗಡೆ ಒಂದು 3ರಿಂದ 4 ಪೇಷಂಟ ಸ್ವಲ್ಪ ಸೀರಿಯಸ್ ಅನ್ಸಕತ್ತಿತ್ತು.
ಹಾಂ
ಅವಕ್ಕೆಲ್ಲ ಡ್ರೆಸ್ಸಿಂಗ್ ಅದು ಮಾಡೀವಿ. ಈಗ ನಮ್ಮಲ್ಲಿ ಅಬ್ಸರ್ವೇಷನ್ ಮಾಡ್ತೀವಿ. ಹಂಗೇನು ಅವಶ್ಯ ಇತ್ತಪ್ಪ ಅಂತಂದ್ರೆ ಮುಂದಿನ ಆಸ್ಪತ್ರೆಗೆ ಕಳಿಸ್ತೀವಿ.
ಸೀರಿಯಸ್ ಅಂದ್ರೆ ಯಾವ ಥರ ಮೇಜರ್ ಏನಾಗಿದೆ ಅವ್ರಿಗೆ? ಅಂದ್ರೆ ಇಂಜುರಿಗಳು ಏನಾಗಿದೆ ಅಂತ?
ಮೇಜರ್ ಇಂಜುರಿ ಅಪ್ಪ ಅಂತಂದ್ರೆ ಕೆಲವೊಬ್ಬರಿಗೆ ಗಲ್ಲಕ್ಕೆ ಬಡ್ದದ, ಕೆಲವೊಬ್ಬರಿಗೆ ಕಾಲಿಗೆ ಬಡ್ದದ, ಗಾಯಗಳು ಹೆಚ್ಚು ದೊಡ್ಡ ಪ್ರಮಾಣದಾಗ ಆಗಿದ್ದಷ್ಟೇ ನಾವು ಇದು ಮುಂದೆ ಮಾಡ್ತೀವಿ. ಉಳ್ಕಿದ್ದೆಲ್ಲ ಟ್ರೀಟ್ಮೆಂಟ್ ಇಲ್ಲೇ ಮಾಡ್ತೀವಿ.
ಅದು ಗಾಯ ಆ ಥರ ಆದವ್ರಿಗೆ ಏನು ರೆಫರೆನ್ಸ್ ಏನು ಬೇರೆ ಕಡೆ ಏನು ಜಿಲ್ಲಾಸ್ಪತ್ರೆ ಆ ಥರ ಹೋಗುವಂತ ಏನು ಮಾಡಿದ್ರೆ ಸರ್, ಇಲ್ಲೇ ಟ್ರೀಟ್ಮೆಂಟ್ ಕೊಡ?
ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ ಎಷ್ಟಾಗತ್ತಷ್ಟು. ಇಲ್ಲಿ ಮೀರಿದ ಮ್ಯಾಗ ನಾವು ಬೇಕಾದ್ರೆ ಜಿಲ್ಲಾಸ್ಪತ್ರೆಗೆ ಕಳಿಸ್ತೀವಿ. ಇದಕ್ಕಂದ್ರೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು.
ಒಂದು ಮೂರ್ನಾಲ್ಕು ಜನಕ್ಕೆ ಹಿಂಗಾಗಿದೆ.
ಹಾಂ ಸರ್, ಅಂದ್ರೆ ಈಗ ನಮ್ಮಲ್ಲಿನೂ ಡಾಕ್ಟರ್ಸ್ ಇದ್ದಾರೆ ಸರ್, ನೋಡ್ತೀವಿ. ಹಂಗೇನಾರ ಇದು ಇತ್ತಪ್ಪ ಅಂದ್ರೆ ಮತ್ತೆ ನಾಳೆ ಬೆಳಗ್ಗೆ 9:30ಗೆ ಅದು ಬರ್ತಾರೆ ಡಾಕ್ಟರ್ಸ್ ಸ್ಟಾರ್ಟ್ ಹಾಕೋದು. ಅವ್ರು ಬೇಕಾದ್ರೆ ಅವ್ರು ಚೆಕ್ ಮಾಡಿ.
ಅಂದ್ರೆ ಕೆಲವು ವಯಸ್ಸಾದವರು ಎಲ್ಲ ಇದ್ದಾರೆ ಸರ್, ಅವ್ರಿಗೆ ಹಲ್ಲಿಗೆಲ್ಲ ಸಾಕಷ್ಟು ಸಮಸ್ಯೆ ಆಗಿರುವಂಥದ್ದು, ಹಲ್ಲೆಲ್ಲ ಬಿದ್ದೋಗಿದ್ದಾವಂತೆ, ಅವ್ರೇನು ಎಕ್ಸ್ರೇ ಗಿಕ್ಸ್ರೇ ಎಲ್ಲ ಮಾಡಿ ನಾವು
ಮಾಡಿಕೊಡ್ತೀವಿ ಸರ್, ಎಲ್ಲ ಮಾಡಿಕೊಡ್ತೀವಿ. ಎಷ್ಟಕ್ಕೆ ನಮ್ಮಿಂದ ಎಷ್ಟು ಹಾಕೋದು ಅಷ್ಟು ಸಾಧ್ಯ ಆದಷ್ಟು ಎಲ್ಲನೂ ಮಾಡಿಕೊಡ್ತೀವಿ. ಯಾವನ್ನೂ ಬಿಡಂಗಿಲ್ಲ, ಮಾಡಿಕೊಡ್ತೀವಿ ಅಂತೆಲ್ಲ.
ಇದು ಸ್ನೇಹಿತರೆ, ಏನು ಬ್ಯಾಕ್ವರ್ಡ್ ರಸ್ತೆಯಲ್ಲಿ KSRTC bus accident ಆಗಿದೆ. ಆಕ್ಸಿಡೆಂಟ್ ಆಗಿ ಗಾಯಾಳುಗಳಾಗಿದ್ರೆ ಆ ಗಾಯಾಳುಗಳಿಗೆ ಇಲ್ಲಿ ಅವ್ರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ಯಾಗೆ ಅದು ಡ್ಯೂಟಿ ಡಾಕ್ಟರ್ಸ್ಗಳು ಹೇಳಿದ್ರು ಅವ್ರಿಗೆ ಏನು ಅಂತಂದ್ರೆ, ಒಂದು 2-3 ಜನಕ್ಕೆ ಇಂಜುರೀಸ್ ತುಂಬ ಮೇಜರ್ ಆಗಿದೆ, ಅವರಿಗೆ ನಾವು ಅಬ್ಸರ್ವೇಷನ್ ಮಾಡ್ತಾ ಇದೀವಿ. ಅಂದ್ರೆ ಅವರಿಗೆ ಗಾಯಗಳು ಒಳಪೆಟ್ಟುಗಳು ತುಂಬ ಆಗಿರೋದ್ರಿಂದ ನೀಟಾಗಿ ನೋಡ್ತಾ ಇದೀವಿ. ಉಳಿದವ್ರಿಗೆ ಒಂದಿಷ್ಟು ಸಣ್ಣ ಪುಟ್ಟ ಗಾಯಗಳಾಗಿದೆ, ಅವ್ರನ್ನೂ ಸಹಿತ ನಾವು ನೋಡ್ತಾ ಇದೀವಿ. ಯಾರಿಗೆ ತುಂಬ ಮೇಜರ್ ಇಂಜುರಿ ಆಗಿದ್ದಾವೆ ಅವ್ರಿಗೆ ನಾವು ಇಲ್ಲೇ ಚಿಕಿತ್ಸೆಯನ್ನು ನೀಡ್ತೀವಿ. ಹೆಚ್ಚಿನ ಪ್ರಮಾಣ ಹಂಗೇನಾದ್ರು ಆಗಿದ್ರೆ ನಾವು ಮುಂದಿನ ಆಸ್ಪತ್ರೆಗೆ ನಾವು ಏನು ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ. ಸಿಂದಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.